ವಶಪಡಿಸಿಕೊಂಡಿದ್ದಾರೆ. ಇನ್ನು ಮುಂದಿನ ದಿವಸದಲ್ಲಿ ಶಿರಸಿ ಮಾರಿಕಾಂಬಾ ದೇವಸ್ಥಾನ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ, ಚಾಮುಂಡಿ ಬೆಟ್ಟ ಇದೆಲ್ಲದೂ ಕೂಡ ಸೇರಿಸ್ಕೊಂತಾರೆ. ಡೈರೆಕ್ಟ್ ಇನ್ನು ಮುಜರಾಯಿ ಇಲಾಖೆ ಇರುವುದೇ ಇಲ್ಲ. ಡೈರೆಕ್ಟ್ ನೀವೇನ್ ಕಾಣಿಕೆ ದುಡ್ಡು ಹಾಕ್ತಿರೋ ಅದು ರೆವಿನ್ಯೂ, ಗೌರ್ಮೆಂಟ್ ರೆವಿನ್ಯೂ ಆಗುತ್ತೆ. ಈಗಾಗಲೇ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಶುರುವಾಗುತ್ತೆ. ರಾಜ್ಯ ಸರ್ಕಾರ ಅಷ್ಟರ ಮಟ್ಟಿಗೆ ದೇವಸ್ಥಾನವನ್ನು ಲೂಟಿ ಮಾಡ್ಲಿಕ್ಕೆ ಹೋಗ್ತಾರೆ. ನಾವು ಕೇಳಿದ್ವಿ, ನೀವು ಮಸೀದಿಗೆ ದುಡ್ಡು ಬರ್ತದಲ್ಲ, ಚರ್ಚಿಗೆ ದುಡ್ಡು ಬರ್ತದಲ್ಲ, ಅದನ್ನ ಯಾಕೆ ತಗೊಳ್ಳೋದಿಲ್ಲ? ಅದನ್ನ ಯಾಕೆ ತಗೊಳ್ಳೋದಿಲ್ಲ? anantkumar hegde ಕೋಪ ಬಂತು. ನಮ್ಮಲ್ಲಿ ಕೆಲವು ಮಂದಿ ಸಜ್ಜನರು ಅದನ್ನು ಹೇಳಿ ಶುರು ಮಾಡ್ಬಿಟ್ರು. ಅವನಿಗೆ ಎಂತಕ್ ಬೇಕಿತ್ತು? ನಾಚಿಕೆ ಆಗ್ಬೇಕು ಆ ಸಜ್ಜನಿಕೆ. ನಮ್ಮ ದೇವರು, ಧರ್ಮ, ದೇಶ ಇದಕ್ಕೆ ಅನ್ಯಾಯ ಆಗ್ತಾ ಇದ್ರು ನೋಡ್ಕೊಂಡು ಸಜ್ಜನಿಕತೆ ಹೆಸರಿನಲ್ಲಿ ತೆಪ್ಪ ಕುತ್ಕೊತೀವಲ್ಲ, ಅಂಥ ಸಜ್ಜನಿಕತೆಗೆ ಧಿಕ್ಕಾರ ಹೇಳಬೇಕು. ನಿಜ. ಅಂತ ಸಜ್ಜನಿಕತೆಗೆ ಧಿಕ್ಕಾರ ಹೇಳಬೇಕು. ಅವ್ರು ಸಜ್ಜನರು ಅಲ್ಲೇ ಅಲ್ಲ. ಮಹಾಭಾರತದಲ್ಲಿ ಮೊಟ್ಟ ಮೊದಲ ಆರೋಪಿ ಕೃಷ್ಣ ಸಾಯಿಸ್ಲಿಕ್ಕೆ ಹೇಳಿರೋದು ಯಾರು? ಭೀಷ್ಮನನ್ನು. ಮಹಾಭಾರತದಲ್ಲಿ ಕೌರವನನ್ನು ಮೊಟ್ಟ ಮೊದಲು ಸಾಯಿಸ್ಲಿಕ್ಕೆ ಹೇಳಿದ ಮೊಟ್ಟ ಮೊದಲ ಆಹುತಿ ಯಾರು? ಭೀಷ್ಮ. ಅತ್ಯಂತ ಧರ್ಮಾತ್ಮ ಭೀಷ್ಮ. ಮನಸ್ಸು ಮಾಡಿದ್ರೆ ಮಹಾಭಾರತವನ್ನು ತಡಿಬಹುದಿತ್ತು, ಕೌರವನನ್ನು ಸರಿ ಮಾಡಬಹುದಿತ್ತು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.